ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಪ್ರತಿಯೊಂದು ಕುಟುಂಬವು ಅವರದ್ದೇ ಆದಂತಹ ಕುಲದೇವತೆಯನ್ನು, ಕುಲದೇವರನ್ನು ಹೊಂದಿರುತ್ತಾರೆ. kuladevaaraashirvada ಹೊಂದಿದರೆ ಕುಟುಂಬ ಯಾವಾಗಲೂ ಸಂಪತ್ತು, ಸಮೃದ್ಧಿ, ಸಂತೋಷದಿಂದ ಆಶೀರ್ವದಿಸಿರುತ್ತದೆ. ಕುಲದೇವರ ಕೋಪಕ್ಕೆ ಗುರಿಯಾಗಿದ್ದರೆ ಯಾವೆಲ್ಲ ಸೂಚನೆಗಳು ಸಿಗುತ್ತೆ, ಅದರ ಪರಿಣಾಮದಿಂದ ಕುಟುಂಬದಲ್ಲಿ ಏನೆಲ್ಲ ಏರುಪೇರುಗಳು ಆಗುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಕುಲದೇವರಿಗೂ ಪಿತೃಗಳಷ್ಟೇ ಮಹತ್ವ ನೀಡಲಾಗಿದೆ. kuladevaaraashirvada ಹೊಂದಿರುವ ಕುಟುಂಬ ಸದಾ ಸಮೃದ್ಧಿ, ಸಂತೋಷ, ಸಂತಾನ ಹೊಂದಿರುತ್ತದೆ. ಅದೇ kuladevaru ಕೋಪಿಸಿಕೊಂಡಿದ್ದರೆ ವಿವಿಧ ಕ್ಷೇತ್ರಗಳಲ್ಲಿ ಆ ಕುಟುಂಬವು ಹಿನ್ನಡೆಯನ್ನು, ತೊಂದರೆಯನ್ನು ಎದುರಿಸುತ್ತೆ. kuladevaru ನಿಮ್ಮ ಮೇಲೆ ಅಸಮಾಧಾನಗೊಂಡಾಗ, ಕೋಪಗೊಂಡಾಗ ಆಗಾಗ್ಗೆ ಆರೋಗ್ಯದ ಸಮಸ್ಯೆಗಳು ಎದುರಾಗುತ್ತವೆ. ಕುಟುಂಬದ ಸದಸ್ಯರಲ್ಲಿ ಸಣ್ಣ ಅಪಘಾತಗಳು ಸಂಭವಿಸುತ್ತವೆ. ಹಾಗೆಯೇ kuladevaru ಕೋಪಿಸಿಕೊಂಡಿದ್ದರೆ ಕುಟುಂಬದ ಸದಸ್ಯರು ಒತ್ತಡ ಮತ್ತು ಕೋಪಕ್ಕೆ ಗುರಿಯಾಗುತ್ತಾರೆ. ಭಾವನಾತ್ಮಕವಾಗಿ ದುರ್ಬಲರು ಆಗುತ್ತಾರೆ. ಒಡ ಹುಟ್ಟಿದವರ ಮೇಲೆ ಜಗಳಗಳು ನಡೆಯುತ್ತಿರುತ್ತವೆ. ಹಾಗೆಯೇ ವಿವಾಹ ಕಾರ್ಯಗಳಲ್ಲಿ ಸಮಸ್ಯೆಗಳು ಸೃಷ್ಟಿಯಾಗುತ್ತವೆ. ಮದುವೆಗೆ ಸಂಬಂಧಿಸಿದ ಮಾತುಕತೆಗಳಲ್ಲಿ ಅಡೆತಡೆಗಳನ್ನು ಎದುರಿಸುತ್ತೀರಿ. ಇಂತಹ ಸಂದರ್ಭದಲ್ಲಿ ಪೂಜೆ ಮಾಡಿ ದಾನಗಳನ್ನು ಮಾಡಬೇಕು. ಕುಲದೇವರ ಸನ್ನಿಧಾನಕ್ಕೆ ಹೋಗಿ ತಿಳಿದು ತಿಳಿದೇ ಮಾಡಿದ ತಪ್ಪುಗಳಿಗೆ ನೀವು ಕ್ಷಮೆಯನ್ನು ಕೇಳಿ ಪೂಜಿಸಬೇಕು. ಅಷ್ಟೇ ಅಲ್ಲ, ಹಣದ ವಿಷಯದಲ್ಲೂ ಕೂಡ ಸಮಸ್ಯೆಗಳು ಎದುರಾಗುತ್ತವೆ. ಆಸ್ತಿ ಕಳೆದುಕೊಳ್ಳಬೇಕಾಗುತ್ತದೆ. ಸಾಲಗಳು ಹೆಚ್ಚುತ್ತಾ ಹೋಗುತ್ತವೆ. ಪದೇ ಪದೇ ತನ್ನ ಜೀವನದಲ್ಲಿ ಹಿನ್ನಡೆಯನ್ನು ಅನುಭವಿಸುತ್ತಾರೆ. ಜೀವನದಲ್ಲಿ ಹಿನ್ನಡೆ ಅನುಭವಿಸುತ್ತಾರೆ. ಕಠಿಣ ಶ್ರಮದ ನಂತರವೂ ಹಿನ್ನಡೆಯನ್ನು ಎದುರಿಸಬೇಕಾಗುತ್ತದೆ. ಇಷ್ಟೆಲ್ಲ ಅರ್ಥ kuladevaru ಕೋಪಿಸಿಕೊಂಡಿದ್ದಾರೆ ಎಂದರ್ಥ. ಹಾಗಾಗಿ ಕುಲದೇವರಿಗೆ ಮನೆಯಲ್ಲಿ ಪೂಜೆಯನ್ನು ಸಲ್ಲಿಸುವುದು ಬಹಳ ಮುಖ್ಯ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.